ಮೈಸೂರು ಪುಟಾಣಿಯ ಅಪ್ರತಿಮ ಸಾಧನೆ, ಅರಸಿ ಬಂತು national book of record award. ಮೈಸೂರಿನ 1 ವರ್ಷದ Vanshika ಹಿತನ್ಯ ಎಂಬ ಪುಟ್ಟ ಬಾಲಕಿ ದೇಹದ ಅಂಗಾಂಗಗಳನ್ನು ಗುರುತಿಸುವುದು, ಪ್ರಾಣಿಗಳ ಧ್ವನಿ ಅನುಕರಣೆ, ವಿವಿಧ ಬಗೆಯ ಹಣ್ಣು, ತರಕಾರಿಗಳು, ಬಣ್ಣಗಳು ಹಾಗೂ ರಾಷ್ಟ್ರೀಯ ನಾಯಕರ ಹೆಸರುಗಳನ್ನ ಸೇರಿದಂತೆ ಇಂಗ್ಲಿಷ್ ರೈಮಿಂಗ್ ಹೇಳುವ ಮುಖಾಂತರ ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಮಾಡಿದ್ದಾರೆ.
Red, yellow, red, yellow, red, yellow. Can you pick yellow, Chini? Pick yellow. Very good. Ambedkar, Bhagat Singh, Ambedkar, Bhagat Singh, Ambedkar. Can you pick Bhagat Singh? Very good.
ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಮಾತಿನಂತೆ ತಂದೆ ತಾಯಿಯ ಪ್ರೋತ್ಸಾಹ ಇದ್ದರೆ ಏನ್ ಬೇಕಾದರೂ ಸಾಧನೆ ಮಾಡಬಹುದು ಎಂಬುದಕ್ಕೆ Vanshika ಹಿತನ್ಯ ಸಾಕ್ಷಿಯಾಗಿದ್ದಾರೆ. ಇಂಗ್ಲಿಷ್ ರೈಮ್ಸ್ ಹೇಳುವ ಮೂಲಕ ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದು ಜಿಲ್ಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಮೈಸೂರಿನ ಕೆಜಿ ಕೊಪ್ಪಲಿನ ಎಂ ಸೋನಿ ಕರಿಗೌಡರ ಮರಿ ಮೊಮ್ಮಗಳಾದ 1 ವರ್ಷದ ಪುಟಾಣಿ Vanshika ಹಿತನ್ಯ ತನ್ನ ಅಗಾಧ ಬುದ್ಧಿಶಕ್ತಿ ಪ್ರತಿಭೆಯಿಂದ genius charm of world record, Bharat Vibhushan award, national book of record ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಪ್ರಾಣಿಗಳ ಧ್ವನಿ ಅನುಕರಣೆ ಸೇರಿದಂತೆ ಇಂಗ್ಲಿಷ್ ರೈಮ್ ಹೇಳುವ ಮುಖಾಂತರ 3 ಪ್ರಶಸ್ತಿಗಳನ್ನು ತನ್ನ ವಿಶಿಷ್ಟ ಪ್ರತಿಭೆಯಿಂದ ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಪುಟಾಣಿ Vanshika ಹಿತನ್ಯ ಸಾಧನೆಗೆ ಕುಟುಂಬಸ್ಥರಾದ ತಾತ ಶ್ರೀನಿವಾಸ್, ಅಜ್ಜಿ ಚೆನ್ನಮ್ಮ, ದೊಡ್ಡಪ್ಪಂದಿರಾದ ಎಸ್ ವೆಂಕಟೇಶ್ ಕುಮಾರ್, ಎಸ್ ಬಸವರಾಜು, ತಂದೆ ಎಸ್ ರಾಜು, ತಾಯಿ ಪೂಜಾಶ್ರೀ ಸೇರಿದಂತೆ ಸ್ನೇಹಿತರು, ಹಿತೈಷಿಗಳು ಶುಭ ಹಾರೈಸಿದ್ದಾರೆ.
ಇದು ನನ್ನ ಮಗಳಿಗೆ ಅವಾರ್ಡ್ ಬಂದಿದೆ, ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅದರಲ್ಲೂ ನನ್ನ ಮಗಳು ಮೂರು ವಿಷಯದಲ್ಲಿ ಮೂರು ಅವಾರ್ಡ್ಗಳು ಸಿಕ್ಕಿದೆ. ಜನರಲ್ ನಾಲೆಡ್ಜಿಗೆ ಸಂಬಂಧಪಟ್ಟಂಗೆ. ಅವಳಿಗೆ ಈಗ ಒಂದು ವರ್ಷ, ಈ ವರ್ಷದಲ್ಲಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಂಥ ಸಾಧನೆ ಮಾಡಿರೋದು ನಮಗೆ ಮತ್ತು ನಮ್ಮ ಕುಟುಂಬಕ್ಕೆ ತುಂಬ ಹೆಮ್ಮೆ ಮತ್ತು ಖುಷಿನ ತಂದುಕೊಡ್ತಾ ಇದೆ.
ಮೊದಲನೇದಾಗಿ ತುಂಬ ಖುಷಿ ಪಡ್ತೀವಿ. ಏಕೆಂದರೆ ನೀವು ಹೇಳ್ದಂಗೆ ಈಗ ಇದು ನಮ್ಮನೆಗೆ ಇದು ಎರಡನೇ ಅವಾರ್ಡು. ಹಾಗಾಗಿ ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ಅವಾರ್ಡ್ ತೊಗೊಂಡಿರೋದು ನಮ್ಗೆ ಭಾಳ ಖುಷಿ ತರೋಂಥ ವಿಚಾರ.
ಸಾಮಾನ್ಯವಾಗಿ ನಮ್ಮ ಕುಟುಂಬವೆಲ್ಲ ಪುರುಷ ಪ್ರಧಾನ ಕುಟುಂಬ. ಸೊ ಇವಾಗ ನಮ್ಮ ಹೆಣ್ಮಕ್ಳುಗಳು ಈ ಥರ ಸಾಧನೆ ಮಾಡ್ತಾ ಇರೋದು ಭಾಳ ಖುಷಿ ತರುತ್ತೆ. ಅದರಲ್ಲೂ ಚಿಕ್ಕ ವಯಸ್ಸಲ್ಲಿ ಮಾಡ್ತಾ ಇರೋದಂತ ಭಾಳ ಖುಷಿ ತರುತ್ತೆ. ಹಾಗಾಗಿ ನಾನು ನನ್ನ ಮಕ್ಳುಗಳಿಗೆ ಆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ಅವಾರ್ಡ್ಗಳನ್ನ ತಗೊಳ್ಳಿ ಅಂತಂತೇಳಿ ಆ ದೇವ್ರನ್ನ ಪ್ರಾರ್ಥಿಸ್ಕೋತೀನಿ.
ಮಗಳ ಈ ಸಾಧನೆಗೆ ಹರ್ಷ ವ್ಯಕ್ತಪಡಿಸಿರುವ ತಂದೆ ಎಸ್ ರಾಜು ಇಂಡಿಯನ್ ಟಿವಿಯೊಂದಿಗೆ ಮಾತನಾಡಿ, ನನಗೆ ಬಹಳ ಖುಷಿಯಾಗುತ್ತಿದೆ, ಮುಂದೆ ಆಕೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕು ಅಂತ ತಿಳಿಸಿದ್ದಾರೆ.
ಇದು ನನಗೆ ತುಂಬ ಖುಷಿ ತಂದಿರೋಂಥ ವಿಷಯ ಇದು. ಈ ಚಿಕ್ಕ ವಯಸ್ಸಿಗೆ ಸಾಧನೆ ಮಾಡಿದ್ರೆ ನಂಗೆ ತುಂಬ ಹೆಮ್ಮೆ ಆಗಿದೆ. ನಮ್ಮ ಕುಟುಂಬಕ್ಕೆ ಒಂದು ಮುಂದೆ ಜೀವನದಲ್ಲಿ ಒಂದು ಎತ್ತರಕ್ಕೆ ಬೆಳೆದು ಒಂದು ಎಜುಕೇಷನ್ಲಿ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ಅದು ನಂಗೆ ತುಂಬ ಖುಷಿ ಆಗುತ್ತೆ. ಇದೇ ಥರ ಅಚೀವ್ಮೆಂಟ್ನ ನಮ್ಮ ಅಣ್ಣನ ಮಗಳು ಹೋದ ವರ್ಷ ಮಾಡಿದ್ಲು. ಇದು ನಮಗೆ ಕುಟುಂಬಕ್ಕೆ ಎರಡನೇದು ಅಚೀವ್ಮೆಂಟ್ ಆಗಿರೋದು ಇದು. ಇದೇ ಥರ ಮಕ್ಕಳುಗಳು ಎಲ್ಲರೂ ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಪ್ರತಿಯೊಂದು ಮಕ್ಕಳುಗಳು ಬೇರೆ ಥರ ಈ ಫೋನು ಗೀನು ಅನ್ನೋದು ನೋಡೋದು ಬಿಟ್ಟು ಎಲ್ಲ ಮಕ್ಕಳುಗಳು ಈ ಥರ ಅಚೀವ್ಮೆಂಟ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ ಅಂತ ನಾನು.
ಮಗಳ ಈ ಸಾಧನೆಗೆ ತಾಯಿ ಪೂಜಶ್ರೀ ಕೂಡ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. ಯಂಗ್ ಅಚೀವರ್ ಅಂತ ಟೈಟಲ್ ಮಾಡಿ ಕೊಟ್ಟಿದ್ದಾರೆ. ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ 3 ಡಿಫ್ರೆಂಟ್ ಕ್ಯಾಟಗರೀಸ್ ಬರುತ್ತೆ. ಅದರಲ್ಲಿ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಅಂತ ಏನು ಕರೀತಾರೆ, ಭಾರತ್ ವಿಭೂಷಣ್ ಅಂತ. ಅದ್ರಲ್ಲಿ ಕ್ಯಾಟಗರಿಯಲ್ಲಿ ಸೆಲೆಕ್ಟ್ ಆಗಿ ಇವಳಿಗೆ ಅವಾರ್ಡ್ ಮಾಡಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಅಫ್ಕೋರ್ಸ್ ಯಂಗೆಸ್ಟ್ ಅಚೀವರ್ ಅಂತ ಅವರೇ ಟೈಟಲ್ ಮಾಡಿರೋದ್ರಿಂದ ಅದು ಮತ್ತಷ್ಟು ಖುಷಿ ಕೊಟ್ಟಿದೆ.
ಒಟ್ಟಿನಲ್ಲಿ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆಗೈದಿರುವ ಸಾಂಸ್ಕೃತಿಕ ನಗರಿಯ ಈ ಪುಟಾಣಿ ವಂಶಿಕಾ ಹಿತನ್ಯ ಭವಿಷ್ಯದಲ್ಲಿ ಮತ್ತಷ್ಟು ಸಾಧನೆ ಮಾಡಲಿ ಎಂಬುದು ಎಲ್ಲರ ಆಶಯ.